ಹೆಬ್ಬಾವಿನ ಅತ್ಯಂತ ವಿಲಕ್ಷಣ ಲಕ್ಷಣವೆಂದರೆ ಅದು ತನ್ನ ಬೇಟೆಯನ್ನ ಹಿಡಿದ ನಂತರ ಬೇಟೆ ಸಾಯುವವರೆಗೂ ನುಂಗೋದಿಲ್ಲ. ತನ್ನ ಬೇಟೆಗೆ ಸಿಕ್ಕ ಪ್ರಾಣಿ ಸತ್ತಿದೆಯೋ ಇಲ್ಲವೋ ಎಂದು ತಿಳಿಯಲು ಹೆಬ್ಬಾವು ಆ ಪ್ರಾಣಿಯ ಹೃದಯ ಬಡಿತವನ್ನ ಗ್ರಹಿಸುತ್ತೆ. ಇದನ್ನೆಲ್ಲ ಕೇಳುವಾಗಲೇ ಮೈ ರೋಮಾಂಚನವಾಗುತ್ತೆ. ಹೀಗಿದ್ದಾಗ ಕಣ್ಣೆದುರೇ ಹೆಬ್ಬಾವು ಪ್ರತ್ಯಕ್ಷವಾದರೆ ಹೇಗಿರಬಹುದು? ಅಂತಹ ಭಯಾನಕ ಕ್ಷಣಕ್ಕೆ ಮಡಿಕೇರಿಯ ಕೆಲ ಮಂದಿ ಸಾಕ್ಷಿಯಾದರು. ನಗರದ ಹಿಲ್ ರಸ್ತೆಯಲ್ಲಿರುವ ಮನೆಯೊಂದರ ಬಳಿ ಮಧ್ಯಾಹ್ನದ ವೇಳೆಗೆ ಭಾರೀ ಗಾತ್ರದ ಹೆಬ್ಬಾವು ಪ್ರತ್ಯಕ್ಷವಾಗಿದೆ. ತಕ್ಷಣ ಉರಗ ರಕ್ಷಕ ಯದುಕುಮಾರ್ ಅವರಿಗೆ ಸ್ಥಳೀಯರು ಮಾಹಿತಿ ನೀಡಿದ್ದು, ಕೂಡಲೇ ಸ್ಥಳಕ್ಕಾಗಮಿಸಿದ ಸ್ನೇಕ್ ಯದು ಜನನಿಬಿಡ ಪ್ರದೇಶದಲ್ಲಿ ಹೆಬ್ಬಾವು ಕಂಡು ಆಶ್ಚರ್ಯಗೊಂಡರು. ಗಿಡದ ಮೂಲೆಯಲ್ಲಿ ಅವಿತುಕೊಂಡಿದ್ದ ಪೈಥಾನ್ ಸೆರೆ ಹಿಡಿಯಲು ಹರಸಾಹಸ ಪಟ್ಟರು. ಹೆಬ್ಬಾವನ್ನು ಅಂಗಳಕ್ಕೆ ಸರಿಸುವ ಪ್ರಯತ್ನದಲ್ಲಿದ್ದಾಗ ತಪ್ಪಿಸಿಕೊಂಡು ಮರವೇರಲು ಯತ್ನಿಸಿತು. ಸ್ಥಳೀಯರ ಸಹಕಾರದಿಂದ ಅದರ ಬಾಲವಿಡಿದು ವಶಕ್ಕೆ ಪಡೆಯುವಷ್ಟರಲ್ಲಿ ಸ್ನೇಕ್ ಯದು ಮಾತ್ರವಲ್ಲ, ಈ ಸಾಹಸವನ್ನು ನೋಡ್ತಿದ್ದವರಿಗೂ ಸುಸ್ತಾಗಿ ಹೋಗಿತ್ತು. ಹೆಬ್ಬಾವು ಹಿಡಿಯುವ ಕಾರ್ಯಾಚರಣೆಯನ್ನು ನೀವು ಒಮ್ಮೆ ನೋಡಿ ಬನ್ನಿ.
ಈ ಹೆಬ್ಬಾವು ಸುಮಾರು 30 ಕೆಜಿ ತೂಕ, 9ರಿಂದ 10 ಅಡಿ ಉದ್ದವಿತ್ತು. ಸಾಮಾನ್ಯವಾಗಿ ತೋಟ, ಕಾಡಿನಲ್ಲಿ ಕಂಡುಬರುವ ಹೆಬ್ಬಾವು ಜನರಿಂದ ಗಿಜಿಗುಡುವ ನಗರ ಪ್ರದೇಶದಲ್ಲಿ ಕಂಡುಬಂದಿದ್ದು ಆತಂಕ ಮೂಡಿಸಿದೆ. ಹೇಗೋ ಹರಸಾಹಸ ಪಟ್ಟು ಹೆಬ್ಬಾವನ್ನು ಹಿಡಿದು ಅರಣ್ಯಕ್ಕೆ ಬಿಡಲಾಗಿದೆ. ಇದು ವಿಷರಹಿತ ಹೆಬ್ಬಾವು. ಇವುಗಳು ತಮ್ಮ ದೊಡ್ಡ ದೇಹದಿಂದ ಮನುಷ್ಯರನ್ನ ನುಂಗಬಲ್ಲವು. ಭಾರತೀಯ ಹೆಬ್ಬಾವು, ಬರ್ಮೀಸ್ ಹೆಬ್ಬಾವು ಮತ್ತು ರೆಟಿಕ್ಯುಲೇಟೆಡ್ ಹೆಬ್ಬಾವು ಸೇರಿದಂತೆ ಹಲವು ಜಾತಿಗಳಾಗಿ ವಿಂಗಡಿಸಲಾಗಿದೆ. ಹೆಬ್ಬಾವುಗಳಿಗೆ ಕಣ್ಣುಗಳಿಲ್ಲ, ವಿಷರಹಿತವಾಗಿರುತ್ತವೆ. ತಮ್ಮ ದೇಹದ ಮೇಲೆ ಶಬ್ದ ಮತ್ತು ಕಂಪನಗಳನ್ನು ಗ್ರಹಿಸುತ್ತದೆ. ಪಕ್ಷಿಗಳು, ಹಂದಿ, ಮೊಲ, ಇತರೆ ಚಿಕ್ಕ ಪ್ರಾಣಿಗಳನ್ನು ಬೇಟೆಯಾಡುತ್ತವೆ.